ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಹಾಲಿ ಅಧ್ಯಕ್ಷರು ಮತ್ತು ಕೆಲವು ಸದಸ್ಯರು ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು, ನಾವು ತನಿಖೆಗೆ ಬದ್ಧರಿದ್ದೇವೆ ಎಂದು ಮಾಜಿ ಅಧ್ಯಕ್ಷರಾದ ಧ್ರುವ ಕುಮಾರ್ ಹೇಳಿದ್ದಾರೆ.
ಮಾಡಿದ್ದಾರೆ ಹಾಲಿ ಅಧ್ಯಕ್ಷರು. ಆದರೆ ಅದು ಸತ್ಯಕ್ಕೆ ದೂರವಾಗಿದ್ದು, ನಾನು ಅವಧಿ ಮುಗಿದ ನಂತರ ಯಾವುದೇ ರೀತಿಯ ಸಹಿಯನ್ನು ಮಾಡಿಲ್ಲ, ತಮ್ಮನ್ನು ಕೊಟ್ಟಿರೋದಿಲ್ಲ. ನಾನು ಅವಧಿಯ ಒಳಗಡೆನೆ ಕೊಟ್ಟಿದ್ದೇನೆ. ಅಲ್ಲಿ ನಮ್ಮಲ್ಲಿ ಈ ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ, ನಮ್ಮ ಹಳ್ಳಿಗಾಡು ಪ್ರದೇಶ ಆಗಿರೋದ್ರಿಂದ ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ಅವ್ರಿಗೆ ಬಿಲ್ ಆಗುವಾಗ ನಾಲ್ಕು ನಾಲ್ಕೈದು ದಿನ ವ್ಯತ್ಯಾಸ ಆಗಿದೆ ಯಾರಿಗೆ, ಕಾಂಟ್ರಾಕ್ಟರ್ಗೆ. ಅದಕ್ಕೂ ಹೊಣೆಗಾರ ನಾನಾಗ್ಲಿಕ್ಕಿಲ್ಲ. ಅದು ಅಲ್ಲಿ ತಾಂತ್ರಿಕ ದೋಷ, ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ಆಗಿರುವಂಥ ಲೋಪದೋಷ ಅದು. ನಾವು ನಾನು ಈ ಹಿಂದೆ ಹೇಳಿದಾಗೇನೆ ಯಾವುದೇ ಕಾರಣಕ್ಕೂ ಕಾಮಗಾರಿ ಆಗದೇನೆ ಬಿಲ್ಲನ್ನು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತಮ್ಮ ಸಮ್ಮುಖದಲ್ಲಿ ನಾನು ಸಮರ್ಥನೆ ಮಾಡ್ಕೊತಿದ್ದೇನೆ. ಅವ್ರು ನಮ್ಮ ಮೇಲೆ ಮಾಡಿರೋಂಥ ಆರೋಪಗಳೆಲ್ಲ ಸುಳ್ಳು. ಜೊತೆಗೆ ಕಾಂಟ್ರಾಕ್ಟ್ರು ಆ ಕೆಲಸ ಮಾಡುವಾಗ ಅವ್ರು ಏನು ಕಷ್ಟದಿಂದ ಬಡ್ಡಿಗೆ ದುಡ್ಡು ತಂದು ಅವ್ರ ಮನೇಲಿದ್ದಂಥ ಚಿನ್ನ ಮತ್ತೊಂದು ಮತ್ತೊಂದು ಅಡವಿಟ್ಟು ತಂದು ಕೆಲಸ ಮಾಡಿರ್ತಾರೆ. ಒಂದೂವರೆ ಎರಡು ವರ್ಷದಿಂದ ಕೆಲಸ ಮಾಡಿ ಬಿಲ್ ಆಗಿಲ್ಲ ಅಂತಂದ್ರೆ ಅವ್ರ ಪರಿಸ್ಥಿತಿ ಏನಾಗಬೇಕು? ನಾವೇನಾದ್ರು ಅವರಿಗೆ ಸುಳ್ಳು ಬಿಲ್ ಮಾಡಿಕೊಟ್ಟಿದ್ರೆ ಯಾವ ತನಿಖೆಗೆ ಬೇಕಾದ್ರೂ ನಾನು ಸಿದ್ಧವಾಗಿದ್ದೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾನೂನು ಬಾಹಿರ ಕೃತ್ಯಕ್ಕೆ ಸಹಮತ ನೀಡಿದ ಹಾಗೂ ಅಕ್ರಮಗಳನ್ನು ಪ್ರಶ್ನಿಸಿದ ಪಿಡಿಒರವರಿಗೆ ಮತ್ತು ತಾಂತ್ರಿಕ ದೋಷದಿಂದ ಆದ ವಿಳಂಬವನ್ನೇ ಅಪರಾಧವೆಂಬಂತೆ ಬಿಂಬಿಸಿ ಅವರ ವೈಯಕ್ತಿಕ ಹಿತಾಸಕ್ತಿಗಳನ್ನು ಪೂರೈಸಿಕೊಳ್ಳುವಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸ್ಪಂದಿಸಲಿಲ್ಲ ಎಂಬ ಉದ್ದೇಶದಿಂದ ದುರುದ್ದೇಶಪೂರ್ವಕವಾಗಿ ಆಪಾದನೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಶಾಂತಿ ಮೇಡಮ್ ಅವರು ನಿಜವಾಗ್ಲೂ ತುಂಬ ಸ್ಟ್ರಿಕ್ಟ್ ಆಫೀಸರು. ಅವರ ಸ್ಟ್ರಿಕ್ಟ್ನೆಸ್ ನೋಡಿಕೊಂಡು ಇವರಿಗೆ ಅದು ಸಹಿಸೋಕ್ಕಾಗಿಲ್ಲ. ಯಾಕೆ ಅಂತಂದರೆ ನಾನು ತಮಗೆ ಡಾಕ್ಯುಮೆಂಟ್ ಪ್ರಕಾರ ನಾನು ನಿಮಗೆ ತಿಳಿಸಿ ಬಯಸ್ತೇನೆ. ಯೋಜನೆ ಅಡಿಯಲ್ಲಿ, ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಒಂದು ಸಮುದಾಯ ಶೌಚಾಲಯ ಶಾಂಕ್ಷನ್ ಆಗುತ್ತೆ ನಮ್ಮ ಆಂದಿ ಸಂತೆ ಹತ್ತಿರ ಇರ್ತಕ್ಕಂಥ ಪ್ರದೇ ಸ್ಥಳದಲ್ಲಿ. ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿಲಿ ಆದಂಥ ಶೌಚ ಸಮುದಾಯ ಶೌಚಾಲಯಕ್ಕೆ ಒಂದು ಬಾರಿ ಎಂಬತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಬಿಲ್ ಆಗಿದೆ. ತದನಂತರ ಅದೇ ಶೌಚಾಲಯಕ್ಕೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿಲಿಯ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿನೂ ಕೂಡ ಬಿಲ್ ಆಗುತ್ತೆ.
ಅದೇ ರೀತಿ ಅದೇ ಶೌಚಾಲಯಕ್ಕೆ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಎಪ್ಪತ್ತೆರಡು ಸಾವಿರ ರೂಪಾಯಿ ಬಿಲ್ ಆಗುತ್ತೆ. ಆ ಶೌಚಾಲಯಕ್ಕೆ ನಾನು ಅಧ್ಯಕ್ಷ ಆದ ಆದಂಥ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಂಜಿನಿಯರ್ ಅವರಿಂದ ನಮ್ಮ ಪಂಚಾಯತಿ ಸದಸ್ಯರೇ ಒಬ್ಬರಾದಂಥವ್ರು ಮತ್ತೆ ಹೆಚ್ಚುವರಿಯಾಗಿ ಒಂದು ಎಸ್ಟಿಮೇಷನ್ ಮಾಡಿಸ್ಕೊಂಡ್ ಬರ್ತಾರೆ. ನಾನು ಆ ಬಿಲ್ಲನ್ನು ಮಾಡಿರೋದಿಲ್ಲ. ಇವರಿಗೆ ಅಲ್ಲಿಂದ ನನ್ನ ಮೇಲೆ ಏನೋ ಒಂದು ರೀತಿಯ ಮನಸ್ತಾಪ ಉಂಟಾಗಿರುತ್ತೆ. ಅದು ಕಟ್ಟಿರೋದು ಚಿಕ್ಕದಾದಂಥ ಒಂದು ಶೌಚಾಲಯ, ಅದಕ್ಕೆ ಈಗಾಗಲೇ ಆಗಲೇ ಮೂರು ಮೂರುವರೆ ಲಕ್ಷ ರೂಪಾಯಿ ಮೂರುವರೆ ಲಕ್ಷ ರೂಪಾಯಿ ಬಿಲ್ ಆಗಿದೆ, ಮತ್ತು ಒಂದು ಲಕ್ಷ ರೂಪಾಯಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಪಿ ಡಿ ಒ ಮೇಲೆ ಮತ್ತು ನನ್ನ ಮೇಲೆ ಒತ್ತಡ ಹೇರಿರ್ತಾರೆ. ಆ ಸಂದರ್ಭದಲ್ಲಿ ನಾವು ಅದನ್ನು ತಿರಸ್ಕಾರ ಮಾಡಿದ್ವಿ. ವರ್ಗ ಒಂದರಲ್ಲಿ ಮಾಡಿಕೊಡ್ಬೇಕು, ಬಿಲ್ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಅನವಶ್ಯಕವಾಗಿ ಪಿ ಡಿ ಅವ್ರ ಮೇಲೆ ಹರಿಹಾಯ್ತಾರೆ. ಆದರೆ ಪಿ ಡಿ ಅವರು ನಾನು ಯಾವುದೇ ಕಾರಣಕ್ಕೂ ಬಿಲ್ ಮಾಡೋದಿಲ್ಲ ಅಂದಾಗ ಅವ್ರ ಮೇಲೆ ಕುಪಿತಗೊಂಡು ಈಗಾಗಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಕೆಲವು ಸದಸ್ಯರು ಈ ರೀತಿಯ ಒಂದು ಕುತಂತ್ರ ಮಾಡಿದ್ದಾರೆ. ಅದು ತಮ್ಮ ಮುಂದೆ ನಾನೀಗಾಗಲೇ ಡಾಕ್ಯುಮೆಂಟ್ ಸಮೇತ ನಾನು ಪ್ರಸ್ತುತಪಡಿಸಿದ್ದೇನೆ.
ಅದನ್ನು ಪರಿಶೀಲನೆ ಮಾಡದೆ ಅವರು ದುಡ್ಡು ಕೊಡೋಕ್ಕೆ ರೆಡಿ ಇಲ್ಲ. ಹಾಗಾಗಿ ಅವರು ಪರಿಶೀಲನೆ ಮಾಡೋಕ್ಕೆ ಹೋದಾಗ ಸ್ವಲ್ಪ ಅಡಚಣೆಗಳೇನಾದ್ರು ಇದ್ದರೆ ಅದನ್ನ ಅವ್ರು ಬಿಲ್ ಪಾಸ್ ಮಾಡಿರಲ್ಲ. ಆ ಇದು ವೈಯಕ್ತಿಕವಾಗಿ ಆ ಆ ಇದಕ್ಕಾಗಿ ಅವರು ಅದನ್ನು ಅವರು ಸ್ವಲ್ಪ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಷ್ಟೇ. ಅವರು
ಮೇಲಧಿಕ್ ಮೇಲಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಒಂದು ವೇಳೆ ತನಿಖೆ ಆಗಲಿಲ್ಲ ಅಂದರೆ ಸ್ವತಂತ್ರ ದಿನಾಚರಣೆಯಿಂದ ಅಹೋರಾತ್ರಿ ಪ್ರತಿಭಟನೆ ಮಾಡ್ತೀವಿ.
ಹೌದು, ಆ ಥರದ್ದೆಲ್ಲ ಆ ಥರ ನಾವು ಕೂಡ ಅದರಲ್ಲಿ ಅರ್ಜಿ ಕೊಟ್ಟಿದ್ದೀವಿ.
ನಾವು ಕೂಡ ಅರ್ಜಿ ಕೊಟ್ಟಿದ್ದೀವಿ, ಒಳ್ಳೆ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ, ಉಳಿಸ್ಬೇಕು, ಅವ್ರು ತಪ್ಪು ಮಾಡಿಲ್ಲ.
ಅದನ್ನು ಗ್ರಾಮಸ್ಥರು ಸಹಿತ ನಮ್ಗೆ ಅದಕ್ಕೆ ಸಪೋರ್ಟ್ ಇದ್ದಾರೆ. ಗ್ರಾಮಸ್ಥರಿಗೂ ಅವ್ರು ಆದಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ, ಅವರು ನಮ್ಮ ಬೆಂಬಲ ಇದ್ದಾರೆ. ಆ ಥರದ್ದೇನೋ ಆಗ್ಲಾರ್ದು ಅಂತ ಅನ್ಕೊಂಡಿದ್ದೀವಿ. ಅವ್ರು ಹೇಳಿದಾರಲ್ಲ ಜಾತಿ ಭೇದ ಭಾವ ಮಾಡ್ತಾ ಇದ್ದಾರೆ ಅಂತ, ಅದು ಜಾತಿ ಭೇದ ಭಾವ ಮಾಡ್ತಾ ಇದ್ದಾರೆ ಅಂದರೆ ನಾವು ನಾಲ್ಕೂವರೆ ವರ್ಷದಿಂದ ನಾವು ಅದೇ ಗ್ರಾಮ ಪಂಚಾಯತಿಲಿ ಎಲ್ಲರೂ ಹೊಂದ್ಕೊಂಡು ಇರಬೇಕಾಗ್ತಾ ಇತ್ತ. ಆ ಥರದ್ದು ಏನೂ ನಡೀತಾ ಇಲ್ಲ. ಒಂದು ಹೆಣ್ಣು ಅನ್ನೋದ್ರ ಮೇಲೆ ಅವ್ರ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ ಅಷ್ಟೇ ಅಂತ ನಂಗೆ ಅನಿಸುತ್ತೆ. ಜಾತಿ ಭೇದ ಭಾವ ನಿಜವಾಗ್ಲೂ ಇಲ್ಲ ಇಡೀ ಗ್ರಾಮ ಪಂಚಾಯತಿಲಿ ನೋಡ್ದಂಗೆ. ಯಾಕೆಂದರೆ ಮೊದಲಾದರೂ ಅದೇ ಥರ ಇದ್ದಾಗ ನಮ್ಗೆ ಆ ಥರ ನಡೆದೇ ಇಲ್ಲ ಯಾವುದು.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪದ್ಮಶ್ರೀ, ರಮ್ಯಾ, ಗೀತಾ ಉಪಸ್ಥಿತರಿದ್ದರು.